ನಾವು ಇದೀವಿ ಬನ್ನಿ. ಇಲ್ಲಿ ನಾವು ಪ್ರಶ್ನೆ ಕೇಳೋದು, ತೋರ್ಸೋರು ಯಾವ ತರ ತೋರ್ಸೋರು ನಮ್ ಕೈಲಿರಲ್ಲ, ಅದ್ ನಿಮಗ್ ಗೊತ್ತಿರ್ಲಿ.
ಅಲ್ಲ, ಹೇಳಿ ನೀವು.
ನಾನು ಅವ್ರು ಅಲ್ಲ, ಇವ್ರ ಜೊತೆ ನಿಂತ್ಕೊಂಡು ಹೇಳ್ತೀನಿ.
ನ್ಯೂಸ್ ನಾವು ನ್ಯೂಸ್ ನೋಡ್ತಿರ್ತೀವಿ, ಅದು ನೋಡಕ್ ನಮ್ಗೆ ಬೇಜಾರಾಗುತ್ತೆ ಸರ್ ನ್ಯೂಸ್ ನೋಡಕ್ಕೆ.
ನಾವು ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದೀವಿ. ಅಲ್ಲಲ್ಲ, ಅದನ್ನೇ ಹೇಳ್ತಿರೋದು.
ಆ ತರ ತೋರಿಸಿರೋ
ನಾವು ನೀವ್ ಹೆಂಗ್ ಕೆಲಸ ಮಾಡ್ತೀರ, ನಾವು ಹಂಗೆ ಕೆಲಸ ಮಾಡ್ತಿರೋದು.
ನಾವೇ ಬರ್ತೇವೆ ಅಲ್ಲಿ, ನಾವೇ ಬರ್ತೇವೆ ಅಲ್ಲಿ.
ಅಮ್ಮ, ನಾನ್ ನೀವ್ ಮನೇಲಿ ಹೆಂಗ್ ಕೆಲಸ ಮಾಡ್ತೀರ ಹಂಗೆ ನಾನು ಕೆಲಸ ಮಾಡ್ತೀನಿ, ಹೌದಾ ಇಲ್ವಾ?
ಬರೀ ಇದನ್ನೇ ಯಾಕೆ ತೋರಿಸ್ತೀರ ನೀವು?
ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ.
ಒಂದು ತಿಂಗಳಿಗೆ ಮುನ್ನೂರು ರೂಪಾಯಿ ಬಿಟ್ಟು ಬೆಳ್ಕೊಂಡು ಕಟ್ತೇವೆ ನಾವು. ನೀವು ತೋರ್ಸ ನೆಟ್ಟು ತೋರ್ಸ್ತಾರೆ.
ಹೇಳ್ರಿ, ಹೇಳ್ರಿ, ಏನ್ ಹೇಳಿ? ನಾನು ಇಲ್ಲೇ ನಿಂತೀನಿ, ನಾನು ಓಡೋಗಿಲ್ಲ, ನಾನು ಓಡೋಗಿಲ್ಲ. ಕೇಳಿ ಕೇಳಿ, ನನ್ನ ಕೈಯಲ್ಲಿ ಏನಿದೆ ನಿಮ್ಗೆ ಉತ್ತರ ಕೊಡ್ತೇನೆ, ಹೌದಾ ಇಲ್ವಾ? ನಾನು ಬೇರೆಯವ್ರ ತರ ಓಡೋಗಿದ್ರೆ ನಾನು ತಪ್ಪಿತಸ್ಥ ಆಗ್ತಿದೆ. ನಾನು ಇಲ್ಲಿ ಬಂದಿರೋದೇನಕ್ಕೆ? ನನ್ನ ಪ್ರಶ್ನೆ ಕೇಳಿ ಅಂದ್ಮೇಲೆ ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಹ್ಞೂ ಕಣಣ್ಣ, ನಾನು ನಿಮ್ ಅದೇ ಹೇಳ್ತಿರೋದು. ನಾನು ಒಬ್ಬ ಕೆಲಸಗಾರ, ಕೆಲಸಗಾರರು ಬೇರೆ, ಮಾಲೀಕರು ಬೇರೆ, ನಿಮ್ಗೆ ಅರ್ಥ ಆಗುತ್ತಲ್ವಾ? ನೀವು ಬಾಡಿಗೆ ಮನೇಲಿ ಇದ್ದೀರ ಅಂತ ನಿಮ್ಗೆ ಅರ್ಥ ಆಗುತ್ತಲ್ವಾ?
ಅದರಲ್ಲಿ ಒಂದು ಗ್ರಾಮ ಧರ್ಮಸ್ಥಳ ಅಂತ ಹೇಳ್ಬೋದು. ಈ ಒಂದು ತಪ್ಪು ತಪ್ಪು ಕಲ್ಪನೆಯನ್ನು ಎಲ್ಲರೂ ಬದಿಗೊತ್ತಬೇಕು. ಅದು ಅಲ್ಲದೆ ಆ ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು ಧರ್ಮಸ್ಥಳ ದೇವಸ್ಥಾನವನ್ನು ಮುಂದಿಟ್ಟು ಅವರ ಬೆಳೆಯನ್ನು ಅವರು ಬೆಳೀತಾ ಇದ್ದಾರೆ. ಅವರೇನಾದ್ರೂ ಅಲ್ಲಿ ಕೇವಲ ನೋಡ್ಬೋದು, ಯಾವ ರೀತಿಯಲ್ಲಿ ಅಲ್ಲಿ ಭೂಕಂಪ ಭೂಕಂಪಕ್ಕೆ ಆಗಿದೆ, ಯಾವ ರೀತಿಯಲ್ಲಿ ಅತ್ಯಾಚಾರ ಆಗಿದೆ, ಯಾವ ರೀತಿಯಲ್ಲಿ ಕೊಲೆ ಆಗಿದೆ ಅಂತ ಯಾವುದನ್ನು ತನಿಖೆ ಮಾಡುವಂತ ಒಂದೇ ಒಂದು ತಂಡ.
ನಾವು ಇದೀವಿ ಬನ್ನಿ. ಇಲ್ಲಿ ನಾವು ಪ್ರಶ್ನೆ ಕೇಳೋದು, ತೋರ್ಸೋರು ಯಾವ ತರ ತೋರ್ಸೋರು ನಮ್ ಕೈಲಿರಲ್ಲ, ಅದ್ ನಿಮಗ್ ಗೊತ್ತಿರ್ಲಿ.
ಅಲ್ಲ, ಹೇಳಿ ನೀವು.
ನಾನು ಅವ್ರು ಅಲ್ಲ, ಇವ್ರ ಜೊತೆ ನಿಂತ್ಕೊಂಡು ಹೇಳ್ತೀನಿ.
ನ್ಯೂಸ್ ನಾವು ನ್ಯೂಸ್ ನೋಡ್ತಿರ್ತೀವಿ, ಅದು ನೋಡಕ್ ನಮ್ಗೆ ಬೇಜಾರಾಗುತ್ತೆ ಸರ್ ನ್ಯೂಸ್ ನೋಡಕ್ಕೆ.
ನಾವು ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದೀವಿ. ಅಲ್ಲಲ್ಲ, ಅದನ್ನೇ ಹೇಳ್ತಿರೋದು.
ಆ ತರ ತೋರಿಸಿರೋ
ನಾವು ನೀವ್ ಹೆಂಗ್ ಕೆಲಸ ಮಾಡ್ತೀರ, ನಾವು ಹಂಗೆ ಕೆಲಸ ಮಾಡ್ತಿರೋದು.
ನಾವೇ ಬರ್ತೇವೆ ಅಲ್ಲಿ, ನಾವೇ ಬರ್ತೇವೆ ಅಲ್ಲಿ.
ಅಮ್ಮ, ನಾನ್ ನೀವ್ ಮನೇಲಿ ಹೆಂಗ್ ಕೆಲಸ ಮಾಡ್ತೀರ ಹಂಗೆ ನಾನು ಕೆಲಸ ಮಾಡ್ತೀನಿ, ಹೌದಾ ಇಲ್ವಾ? ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ.
ಒಂದು ತಿಂಗಳಿಗೆ ಮುನ್ನೂರು ರೂಪಾಯಿ ಬಿಟ್ಟು ಬೆಳ್ಕೊಂಡು ಕಟ್ತೇವೆ ನಾವು. ನೀವು ತೋರ್ಸ ನೆಟ್ಟು ತೋರ್ಸ್ತಾರೆ.
ಹೇಳ್ರಿ, ಹೇಳ್ರಿ, ಏನ್ ಹೇಳಿ? ನಾನು ಇಲ್ಲೇ ನಿಂತೀನಿ, ನಾನು ಓಡೋಗಿಲ್ಲ, ನಾನು ಓಡೋಗಿಲ್ಲ. ಕೇಳಿ ಕೇಳಿ, ನನ್ನ ಕೈಯಲ್ಲಿ ಏನಿದೆ ನಿಮ್ಗೆ ಉತ್ತರ ಕೊಡ್ತೇನೆ, ಹೌದಾ ಇಲ್ವಾ? ನಾನು ಬೇರೆಯವ್ರ ತರ ಓಡೋಗಿದ್ರೆ ನಾನು ತಪ್ಪಿತಸ್ಥ ಆಗ್ತಿದೆ. ನಾನು ಇಲ್ಲಿ ಬಂದಿರೋದೇನಕ್ಕೆ? ನನ್ನ ಪ್ರಶ್ನೆ ಕೇಳಿ ಅಂದ್ಮೇಲೆ ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಹ್ಞೂ ಕಣಣ್ಣ, ನಾನು ನಿಮ್ ಅದೇ ಹೇಳ್ತಿರೋದು. ನಾನು ಒಬ್ಬ ಕೆಲಸಗಾರ, ಕೆಲಸಗಾರರು.